ಸ್ನೇಹಿತರೆ, ಬಹಳಷ್ಟು ಜನ ಕುಂಭಸ್ನಾನಕ್ಕೆ ಹೋದವರು ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡಿಕೊಂಡು ನಂತರ ಅಲ್ಲಿ ಸಿಗುವಂಥ ವಿಶೇಷ ಸೀರೆ ಬನಾರಸಿ ಸಾರಿ ಅಂತಲೇ ಪ್ರಸಿದ್ಧಿಯನ್ನು ಪಡೆದದ. ಬನಾರಸ್ ಸೀರೆಯನ್ನು ಖರೀದಿ ಮಾಡೋದು ಬಹಳಷ್ಟು ಜನರು ಮಾಡ್ತಿರ್ಬೋದು. ಆದರೆ ಸೀರೆಯನ್ನು ಮಾಡ ಖರೀದಿ ಮಾಡಬೇಕಾದ್ರೆ ಭಾಳನೇ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಮೋಸ ಭಾಳ ಮಾಡ್ತಾರೆ. ತೋರಿಸ್ಲಿಕ್ಕೆ ಕರೆಕ್ಟಾಗಿ ಇದೇ ನೋಡ್ರಿ ಸಿಲ್ಕು ಅಂತೆಲ್ಲ ಹೇಳ್ತಾರೆ, ಬಟ್ ಅದು ಸಿಲ್ಕೇ ಇರೋದಿಲ್ಲ. ಅದಕ್ಕಾಗಿ ನೀವು ಸೀರೆಯನ್ನು ಖರೀದಿ ಮಾಡಬೇಕಾದ್ರೆ, ನಾನು ಕೂಡ ಅಲ್ಲಿ ಕಾಶಿಗೆ ಹೋದಾಗ ಸೀರೆಯನ್ನು ಖರೀದಿ ಮಾಡಿದೆ. ಬಹಳಷ್ಟು ಜನರಿಗೆ ಇಷ್ಟ ಆಯಿತು ಆ ಸೀರೆ. ನಾನು ನಿಮ್ಗೆ ವಿಡಿಯೋ ಹಾಕಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡಿದೆ, ಬಟ್ ನಂಗೆ ಟೈಮ್ ಸಿಗಲಿಲ್ಲ ಅವಾಗ. ಆದರೆ ನಾನು ಸೀರೆಯನ್ನು ಖರೀದಿ ಮಾಡಿದ್ದು ನೇಕಾರರ ಸಂಘ ಅಂಥೇಳಿ ಅದು ಆ ಅಡ್ರೆಸ್ ಸಿಕ್ಕಿತ್ತು ನನಗೆ. ಆ ಅಡ್ರೆಸ್ ಮೇಲೆ ಹೋಗಿ ಅಲ್ಲಿ ನಾನು ಸೀರೆಯನ್ನು ಖರೀದಿ ಮಾಡಿದೆ. ಸ್ವಲ್ಪ ಕಾಸ್ಟ್ಲಿ ಆಗ್ತದೆ ಸೀರೆ, ಬಟ್ ರೇಷ್ಮೆ ಏನಿರ್ತದಲ್ಲ ಬಹಳನೇ ಒಳ್ಳೇದಿರ್ತದೆ. ಸೀರೆ ನೋಡಲಿಕ್ಕೆಲ್ಲ ಒಂದೇ ಥರ ಇರ್ತದೆ, ಆದರೆ ಅದು ನಿಜವಾದ ರೇಷ್ಮೆ ಆಗಿರೋದಿಲ್ಲ. ಇಲ್ಲಿ ಒಂದು ಒಳ್ಳೆಯ ಒಂದು ಬೆಲೆಗೆ, ನಮ್ಮ ನಾವು ಕೊಟ್ಟ ಬೆಲೆಗೆ ಒಂದು ಕರೆಕ್ಟಾಗಿ ನಮಗೆ ಸೀರೆಗಳು ಸಿಗ್ತದೆ. ನಾನು ಇಲ್ಲಿ ಎರಡು ಸೀರೆ ಖರೀದಿ ಮಾಡಿದೆ. ಒಂದು ಸೀರೆ ಬನಾರಸ್ ಸೀರೆ, ಇನ್ನೊಂದು ಹೆಸರು ನೆನಪಿಗೆ ಬರ್ತಾ ಇಲ್ಲ ನಂಗೆ ಆ ಸೀರೆ ಹೆಸರು, ಬಹಳನೇ ಚಂದದ ನೋಡ್ರಿ. ಇವೆರಡು ಸೀರೆಯನ್ನು ನಾನು ಖರೀದಿ ಮಾಡಿದ್ದು ಅಲ್ಲಿ. ಒಂದು ನೀಲಿ ಕಲರ್ದು ಬನಾರಸ್ ಸೀರೆ, ಬ್ಲೂ ಕಲರ್ದು, ನಂತರ ಒಂದು ರಾಮ ಗ್ರೀನ್ ಏನದಲ್ಲ ಆ ಸೀರೆ ಹೆಸರು ನಂಗೆ ನೆನಪು ಬರ್ತಾ ಇಲ್ಲ. ಅಷ್ಟೇ ಅಲ್ಲ, ಈ ಅಂಗಡಿ ಕಾರ್ಡ್ ಕೂಡ ನಾನು ಇಟ್ಕೊಂಡಿದ್ದೆ, ಅದು ಕೂಡ ಎಲ್ಲಿಟ್ಟಿನೋ ನೆನ್ ನೆನಪಿಲ್ಲ. ಬಹಳಷ್ಟು ಜನರು ನಂಗೆ ಕೇಳ್ತಾ ಇದ್ರು, ನೀವು ಸೀರೆ ತಂದಿರಲ್ಲ ಆ ಅಡ್ರೆಸ್ಸನ್ನು ಹೇಳ್ರಿ ಹೇಳ್ರಿ ಅಂಥೇಳಿ. ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಅಡ್ರೆಸ್ಸೇ ನೆನಪಿಲ್ಲ. ಆ ಕಾರ್ಡ್ ಅವ್ರು ಕೊಟ್ಟಿರುವಂಥ ಕಾರ್ಡ್ ಕೂಡ ಇತ್ತು, ಆ ಕಾರ್ಡ್ ಕೂಡ ಎಲ್ಲಿಟ್ಟಿದ್ದೀನಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಅಲ್ಲಿ ಕಾಶಿಯಲ್ಲಿ ನೇಕಾರರ ಸಂಘ ಅಂಥೇಳಿ ಅಲ್ಲಿ ಹೋಗಿ ನೀವು ಯಾರನ್ನಾದರೂ ಕೇಳಿದರೆ ಬಹುಶಃ ನಿಮಗೆ ಹೇಳ್ಬೋದು. ಅಲ್ಲಿ ಸಿ ಒಳ್ಳೆ ಒಳ್ಳೆ ಸೀರೆಗಳು ನಿಮಗೆ ಖಂಡಿತವಾಗಿ ಸಿಗ್ತವೆ. ಅಕಸ್ಮಾತ್ ನಿಮ್ಗೆ ಅವ್ರ ಅಂಗಡಿಯಲ್ಲಿದ್ದಂಥ ಸೀರೆ ನಿಮ್ಗೆ ಯಾವುದು ಇಷ್ಟ ಬರಲಿಲ್ಲ ಅಂತಂದರೆ, ಅವರು ನೀವು ಹೇಳಿದ ಹಾಗೆ ಯಾವುದು ಪ್ಯಾಟರ್ನ್ ಇರ್ತದಲ್ಲ ಆ ರೀತಿ ನೇಯ್ದು ಕೂಡ ನಿಮಗೆ ಮನೆಗೆ ಕೊಟ್ಟು ಕಳಿಸ್ತಾರೆ. ನೀವು ದುಡ್ಡನ್ನು ಕೊಟ್ಬಿಟ್ರೆ ಅವರು ಅಲ್ಲಿಯೇ ನೇಯ್ತಾ ಇದ್ರು, ನಾವು ಕೂಡ ನೋಡಿದ್ವಿ, ನೇಯ್ತಾ ಇದ್ರು, ನೇಯ್ದು ನಿಮಗೆ ಮನೆಗೆ ಕೊಟ್ಟು ಕಳಿಸ್ತಾರೆ. ಒಂದು ಒಳ್ಳೆ ಬೆಲೆಗೆ, ನಾವು ಕೊಟ್ಟಂಥ ಬೆಲೆಗೆ ಒಳ್ಳೆಯ ರೇಷ್ಮೆ ಸೀರೆಗಳು ನಮಗೆ ಸಿಗ್ತದೆ. ಅದಕ್ಕಾಗಿ ಮುಂದಿನ ಸಲ ಹೋದಾಗ ನಾನು ಖಂಡಿತವಾಗಿಯೂ ಆ ಅಂಗಡಿ ಮತ್ತು ಅದ್ರ ವಿಳಾಸ ಕೂಡ ನಿಮಗೆ ತಂದು ಕೊಡ್ತೀನಂತ. ಯಾರು ಬೇಕಾದರೂ ಅಲ್ಲಿ ಸೀರೆ ಖರೀದಿ ಮಾಡ್ಬೋದು. ಮತ್ತು ಮುಂದೆ ಇವೆರಡು ಸೀರೆನ ನಾನು ಖರೀದಿ ಮಾಡಿದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.